ಪ್ರಿಯಾಂಕಾ ಗಾಂಧಿ ಬಂದಾಗ ತಮ್ಮನ್ನ ಭಾಳ ಸಂಖ್ಯೆಯಲ್ಲಿ ನಾವು ರೋಡ್ ದಂಡೆಗೆ ನೀವೆಲ್ಲರೂ ಬಂದಿದ್ರಿ, ಅವತ್ತು ನೋಡಿದ್ವಿ ನಾವು. ಆಮೇಲೆ ನಮ್ಗೆ ನಿಮ್ಗೆ ಕೂಡುವಂಥ ಸಂದರ್ಭ ಬಂದಿದ್ದಿಲ್ಲ. ಈ ಚೆಕ್ಕಿನ ಬಗ್ಗೆ ನಮ್ಮ ಯುವ ಸಾಹೇಬ್ರ ಅದರ ಉದ್ದೇಶ ಮತ್ತು ಅದ್ರ ಸಂಬಂಧಪಟ್ಟದ್ದು ಮಾತಾಡ್ಯಾರ. ಬಟ್ ನಾನು ಸ್ವಲ್ಪ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಬೇಕಂತ ಹೇಳಿ, ನಾವು ಚುನಾವಣೆ ಪೂರ್ವದಾಗ ತಮಗೇನು ಕೊಟ್ಟಿದ್ದೀವಲ್ಲ, ಏನು ಕೊಟ್ಟಿದ್ದೀವಿ ಭರವಸೆ? ಈಗ ಅವ್ರು ಯೋ ಸಾಹೇಬ್ರು ಹೇಳಿದರು, ಗಂಡು ಮಕ್ಳ ಕಡೆ ಕೊಡೋದ್ರಿಂದ ಗಂಡು ಮಕ್ಳು ಬೇರೆ ಕಡೆ ಯೂಸ್ ಮಾಡಿ ಅದನ್ನು ವೇಸ್ಟ್ ಮಾಡ್ತಾರೋ, ಅದಕ್ಕೆ ನೇರವಾಗಿ ಹೆಣ್ಮಕ್ಳು ಕೊಟ್ಟರೆ ಆ ಕುಟುಂಬದ್ದಾಗಿರ್ಬೋದು, ಆ ಮನೆತನದಾಗಿರ್ಬೋದು ಆರ್ಥಿಕ ಪರಿಸ್ಥಿತಿ ಸರಿ ಬರ್ತೈತಿ ಅನ್ನೋ ಒಂದು ಕಾರಣಕ್ಕೆ ನಾವೇನು ಪಂಚ ಗ್ಯಾರಂಟಿ ಏನು ಕೊಟ್ಟಿದ್ದೀವಲ್ಲ, ಯಾವುದು 2000 ಕೊಡುವಂಥದ್ದು ಗೃಹಲಕ್ಷ್ಮಿ. ಯಾರ್ಯಾರು ಏನೇನೋ ಹೇಳಿದರು, ಇದು 6 ತಿಂಗಳು ಕೊಡೋಕ್ಕಾಗಂಗಿಲ್ಲ, ಒಂದು ವರ್ಷ ಕೊಡೋಕ್ಕಾಗಂಗಿಲ್ಲ, ಇವರ ಮುಚ್ಕೊಂಡು ಹೋಗ್ತಾರೋ, ಬಂದ್ ಮಾಡ್ತಾರೋ, ಇವ್ರ ಸರ್ಕಾರನ ನಡೆಯಂಗಿಲ್ಲ ಅಂತ ಹೇಳಿ ಮಾತಾಡಿದ್ರು ಎಲ್ಲರೂ. ಆದರೆ ಇವತ್ತು 2 ವರ್ಷ ಆಯ್ತು, ಯಾವ ಒಂದು ಕಾರ್ಯಕ್ರಮ ನಿಂತಿಲ್ಲ. ಗೃಹ ಲಕ್ಷ್ಮಿ ಅಂತೂ ತಮಗೆ 2-2 ಸಾವಿರ ರೂಪಾಯಿ ಬರಾತೈತಿ, ಬರಾತೈತಿಲ್ರಿ ಎಲ್ಲರಿಗೂ? ಯಾರಿಗೂ ಬರಾತಿಲ್ಲತ್ತಿಲ್ಲ. ಬಟ್ ನಾನು ಯಾವ ಗ್ರಾಮಕ್ಕೆ ಹೋದರೂ ಕೂಡ ವಿಶೇಷವಾಗಿ ಯಾರೋ ಹೆಣ್ಮಕ್ಳು, ಗರೀಬ್ ಹೆಣ್ಮಕ್ಳು ಕಾಣ್ರು ಅಂತಂದ್ರೆ ಅವ್ರನ್ನ ಹೋಗಿ ಮೊದಲು ನಾನು ಕೇಳ್ತೀನಿ, ನಿಮ್ಮ ರೇಷನ್ ಕಾರ್ಡ್ ಐತಿ ಇಲ್ಲೋ, ನಿಮ್ಗೆ 2000 ರೂಪಾಯಿ ಬರಾತೈತಿ ಇಲ್ಲೋ ಅಂತೇಳಿ. ಅಂಥ ಸುಮಾರು ಪ್ರಕರಣಗಳು ನಮ್ಮ ಕಣ್ಣಿಗೆ ಮುಂದೆ ಬಂದಾವ. ಅದನ್ನು ನಾನಾ ಮುಂದೆ ನಿಂತು ಕೊಡುವಂಥ ಮಾಡಿ ರೇಷನ್ ಕಾರ್ಡ್ ಮಾಡಿ ಕೊಡುವಂಥದ್ದಾಗಿರ್ಬೋದು, ಅವ್ರಿಗೆ ಪ್ರತಿ ತಿಂಗಳು 2000 ಬರುವಂಥದ್ದು. ಯಾಕಂದ್ರೆ ಭಾಳ ಒಂದು ಕುಟುಂಬಕ್ಕೆ 2000 ರೂಪಾಯಿ ಕೊಡೋದಂತಂದ್ರೆ ಅಂದ್ರೆ 2000 ರೂಪಾಯಿ ಅವ್ರಿಗೆ ಎಷ್ಟು ಮಹತ್ವ ಐತಪ್ಪ ಅಂತಂದ್ರೆ ಅವ್ರದ್ದೊಂದು ಕುಟುಂಬನ ನಡೀತೈತಿ 2000. ಅದಕ್ಕೆ ನಾ ಎಲ್ಲೇ ಹೋದ್ರು ಕೂಡ ಒಂದು ಕೆಲಸ ಮಾಡ್ಕೊತ ಬರತ್ತೇನೆ. ಇವತ್ತು ನಾವು ಇನ್ನೊಂದು ಯೋಜನೆ ನಮ್ದು ಏನಪ್ಪಾ ಅಂತಂದ್ರೆ ಬಸ್ ಫ್ರೀ. ಬಸ್ ಫ್ರೀ ಕೊಟ್ಟಿದ್ದ ನಿಮ್ಗೆ ಎಷ್ಟ್ ಆಗಿರ್ಬೇಕು ಹೇಳ್ರಿ. ಈಗ ಬಸ್ ಹೆಣ್ಮಕ್ಳ 2 ವರ್ಷ ಒಳಗೆ ಎಷ್ಟು ಓಡಾಡಿರ್ಬೇಕು ಹೇಳ್ರಿ. 2 ವರ್ಷ ಒಳಗೆ 150 ಕೋಟಿ ಜನ, ಅಂದ್ರೆ ಜನ ಅಲ್ಲ, ನೀವು ಒಂದು 10 ಸಲ ಹೋಗಿರ್ಬೇಕು, ಒಂದು 100 ಸಲ ಹೋಗಿರ್ಬೇಕು, 200 ಸಲ ಹೋಗಿರ್ಬೇಕು. ಹಂಗ 2 ವರ್ಷ ಒಳಗೆ 150 ಕೋಟಿ ಟಿಕೆಟ್ ಇಶ್ಯೂ ಆಗ್ಯಾವ. 150 ಕೋಟಿ ಅಂದ್ರೆ ಈ ದೇಶದ ಜನಸಂಖ್ಯೆಗಿಂತನೂ ಜಾಸ್ತಿ ನೀವು ಕರ್ನಾಟಕದಾಗನ ನೀವು ಹೆಣ್ಮಕ್ಳ ಆ ಥರದ ಉಪಯೋಗ ಪಡ್ಕೊಂಡಿದ್ದೀರಿ. ಅದು ನಾವು ಕೊಟ್ಟಿದ್ದ ಕಾರ್ಯಕ್ರಮ ಹೆಣ್ಮಕ್ಳಿಗೆ, ಹೌದಾ ಇಲ್ಲ? ಇವತ್ತು ನೀವು ಕರೆಂಟ್ ಬಿಲ್ ಫ್ರೀ ತಗೊಳತ್ತಿದ್ದೀರಿ, ಅಲ್ಲ? ಯಾರಾದ್ರೂ ತುಂಬಾತಿದ್ದೀರಿ?
ಅದಕ್ಕೆ ನೀವು ನಾವು ಯಾಕೆ ನೆನ್ಸಾತೀವಿ, ನಿಮಗೆ ತಿರುಗಿ ತಿರುಗಿ ನೆನಪ್ಸಾಕ್ತೈತಿ ಅಂದಿದ್ದೀವಿ ಅಂತಂದ್ರೆ, ಈಗ 2 ವರ್ಷ ಕಳೆದೀವಿ ನಾವು. ಇನ್ನು ಇನ್ನು ಮತ್ತೆ ಇನ್ನು 2.5 ವರ್ಷ, ಇನ್ನೊಂದು ವರ್ಷ ಹೋಯ್ತಂದ್ರೆ ನಾವು ಕುಸ್ತಿ ಹಿಡಿಯಬೇಕ, ನಾವು ಹಿಡಿಬೇಕು ಅಲ್ಲೋ? ಅದಕ್ಕೆ ದಯವಿಟ್ಟು ನಿಮ್ಗೆ ಎದಕ್ಕೆ ನೆನಪಿಸ್ತೀವಿ ಅಂತಂದ್ರೆ, ನಾವು ಏನು ಕೊಟ್ಟಿದ್ದೀವಿ, ಏನು ಮಾತಾಡಿದ್ದೀವಲ್ಲ ಚುನಾವಣೆಕ್ಕಿಂತ ಪೂರ್ವದಾಗ ನಿಮಗೆ ಏನು ಹೇಳಿದ್ದೀವಲ್ಲ, ಅದನ್ನು ನಡ್ಕೊಳ್ಳುವಂಥ ನಾವು ಕೆಲಸ ಮಾಡಿದ್ದೀವಿ. ಇವತ್ತು ವ್ಯವಸಾಯರು ಒಂದು ನಮ್ಮ ಕಡೆ ಒಂದು ಲಿಸ್ಟ್ ಕೊಟ್ರು, ಎಷ್ಟು ಇಲ್ಲಿ ಸಂಘಗಳದಾವು ಮತ್ತು ಎಷ್ಟು ನಾವು ಆಯ್ಕೆ ಮಾಡಿ ಕೊಡ್ಬೇಕಾಗೈತಿ ಅಂತ ಅನ್ನೋ ಒಂದು ವಿಷಯದಾಗ ಬಂದಾಗ ಆ ಲಿಸ್ಟ್ ಕೊಟ್ಟು ಹೋಗಿ ಎಲ್ಲರೂ ನಾವು ಅಧ್ಯಕ್ಷರು ಅವ್ರು ಇವರು ಕೂಡಿ ನಿಮ್ಮನ್ನೆಲ್ಲ ಸೆಲೆಕ್ಷನ್ ಮಾಡುವಂಥ ಕೆಲಸ ಮಾಡಿದ್ದೀವಿ. ಇವತ್ತು 69 ಸಂಘಗಳನ್ನ ಕರೆದಿದ್ದೀವಿ. ಬಟ್ ಟೋಟಲ್ ಇರುವ ಎಷ್ಟು? 114 ನಾವು ಸಂಘಗಳಿಗೆ ಇದನ್ನ ಈ ಒಂದು ಲೋನ್, ಸರ್ಕಾರದಿಂದ ಲೋನ್, ಮತ್ತು ನೀವು ಲೋನ್ ತಿರುಗಿ ಕಟ್ಬೇಕು. ಈಗ ನನ್ನ ಮುಖಾಂತರ ಮಾಡತ್ತಾರ ಅಂದ್ಕೂಡ್ಲೆ ನನ್ನ ಕಟ್ಟಿ ಹಾಕ್ಬಾರ್ದು ಅವ್ರು. ನಾಳೆ ನನ್ನ ಮನೆಗೆ "ಏ, ನೀವ ಕೊಟ್ಟಿದ್ದೀರಪ್ಪ, ನೀವ ತುಂಬ್ರಿ" ಅಂತಂದ್ರೆ ಏನು ಮಾಡೋದು ಅವಾಗ ನಾನು? ಅದಕ್ಕೆ ದಯವಿಟ್ಟು ಇದನ್ನ ತಾವು ಉಪಯೋಗ ಮಾಡ್ಕೋಬೇಕು. ಹೇಳಿದ್ರ ಅವ್ರು ಏನು ಉಪಯೋಗ ಮಾಡ್ಕೊಳಕ್ಕೆ ಬರ್ತೈತೆ ಅಂದ್ರೆ ರೊಟ್ಟಿ ಮಾಡುವಂಥದ್ದಾಗಿರ್ಬೋದು, ಸುಮ್ಮನೆ ಸಣ್ಣ ಏನು ಉದ್ಯೋಗಗಳು ಅದಾವಲ್ಲ, ನೀವು ನೀವು ನಿಮ್ಮ ಸ್ವಂತ ಶಕ್ತಿ ಮ್ಯಾಗ ನೀವು ಇದನ್ನ ಮಾಡ್ಕೋಬೇಕು, ನಿಮ್ಮ ಕುಟುಂಬನ ನಡೆಸುವಂಥ ಶಕ್ತಿ ಬರ್ಬೇಕಂತ ಅನ್ನೋ ಒಂದು ಉದ್ದೇಶಕ್ಕೆ ಇಂಥವೆಲ್ಲ ಸರ್ಕಾರ ಫ್ರೀಯಾಗಿ ಮತ್ತು ಅಗದಿ ಕಡಿಮೆ ಬಡ್ಡಿ ತಗೊಂಡು ತಮಗಿಂಥ ಅವಕಾಶ ಕೊಡತೈತಿ. ದಯವಿಟ್ಟು ಅದನ್ನ ನೀವು ಉಪಯೋಗ ಮಾಡ್ಕೋಬೇಕಂತ ಕೇಳ್ಕೊಂಡು ನಾನು ಒಂದು ಎರಡು ಮೂರು ಮಾತು ಮುಗಿಸ್ತೀನಿ. ನಮಸ್ಕಾರ.